karnataka ತಂಟೆಗೆ ಬಂದ್ರೆ ಮೆಟ್ನಲ್ಲಿ ಹೊಡೆಯುವಂತ ಕೆಲಸವನ್ನ ಮಾಡುತ್ತೆ. karnataka ಕ್ಕೆ ಬಂದ್ಮೇಲೆ ಅಣ್ಣ ಅಪ್ಪ ಅಯ್ಯೋ ಅನ್ಕೊಂಡು ಜೀವನ ಮಾಡಿದ್ರೆ ಬಚಾವು. ಫಸ್ಟ್ karnataka ಬಂದ್ಮೇಲೆ ಕನ್ನಡಿಗರೇ ಬೆಲೆ ಕೊಡಿ. ಕನ್ನಡಿಗರು ಹೊರರಾಜ್ಯರಿಗೆ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರು ಕನ್ನಡಿಗರೇ ಅಲ್ಲ. ನಮಸ್ಕಾರ ಸ್ನೇಹಿತರೆ, ಇವತ್ತು ಒಬ್ಬ ಅಯೋಗ್ಯ ಒಬ್ಬ ಉತ್ತರ ಭಾರತೀಯ ಮಿಥುನ್ ಸರ್ಕಾರ ಅನ್ನೋ ಒಬ್ಬ ಅಯೋಗ್ಯ ಉತ್ತರ ಭಾರತೀಯ ನಮ್ಮ ಸ್ನೇಹಿತರಾದಂತ ಇಲ್ಲಿ ಬೊಮ್ಮನಹಳ್ಳಿನಲ್ಲಿ ಒಂದು ಕೊರಿಯರ್ ಆಫೀಸಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ, ಮ್ಯಾಥ್ಯೂ ಅಂತ ನಮ್ಮ ಸ್ನೇಹಿತರು. ಬೆಳಗ್ಗೆ ಅವ್ರಿಗೆ ಅವ್ರದ್ದು ಕೊರಿಯರ್ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ತಲುಪಿಸೋದಕ್ಕೆ ನಿಮ್ಮ ಅಡ್ರೆಸ್ ಯಾವ್ದು ಅಂತ ಕೇಳೋದಕ್ಕೆ ಫೋನ್ ಮಾಡಿದಾಗ ಅವನು ಒಬ್ಬ ಅಯೋಗ್ಯ ಉತ್ತರ ಭಾರತೀಯ ಹೇಳ್ತಾನೆ, ಕನ್ನಡಿಗರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಇಡೀ karnataka ಸ್ಟೇಟ್ಗೆ ಒಂದು ಕೆಟ್ಟ ಪದವನ್ನ ಬಳಸಿದ್ದಾನೆ. ಇದು ಇವತ್ತು ಬೆಳಗ್ಗೆ ಒಂಬತ್ತುವರೆನಲ್ಲಿ ಆಗಿರತಕ್ಕಂಥದ್ದು. ಇವತ್ತು ದಿನಾಂಕ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಇದು ನಮ್ಮ ರಾಜ್ಯ ಘಟಕಕ್ಕೆ ಗಮನಕ್ಕೆ ಬಂತ ಬಂದ ಕೂಡಲೇ ನಮ್ಮ ಸ್ನೇಹಿತರಾದಂಥ ಮ್ಯಾಥ್ಯೂ ಅವರು ಕೂಡ ನಮಗೆ ಕರೆ ಮಾಡಿ ಹೇಳ್ತಾರೆ, ಈ ತರ ಹಿಂಗಾಗಿದೆ ಅಂತ. ಎಲ್ಲ ವಾಯ್ಸ್ ರೆಕಾರ್ಡ್ನ ಕಳಿಸ್ಕೊಂಡ್ ಕಳಿಸಿದ ತಕ್ಷಣನೇ ನಾವು ನಮ್ಮ karnataka ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಕೂಡಲೇ ಬಂದು ನಾವು ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಾವು ದೂರನ್ನ ಕೊಡ್ತಾ ಇದೀವಿ ಕೊಟ್ಟಿದ್ದೀವಿ. ಕೊಟ್ಟ ತಕ್ಷಣ ಅವ್ರ ಮೇಲೆ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದಂಥ ಪ್ರೀತಮ್ ಸರ್ ಎಫ್ I R ಅನ್ನ ಮಾಡಿ ಅವ್ರನ್ನ ಇವತ್ತಿನ ನೈಟ್ ಬೆಳಗ್ಗೆ ಒಳಗಡೆ ನಾವು ಬಂಧಿಸೋದ್ರಾಗಿ ಈಗಲೇ ಕಾರ್ಯ ಕಾರ್ಯಪ್ರವೃತ್ತರಾಗಿ ನಮಗೆ ಸಹಕಾರವನ್ನು ಮಾಡಿದ್ದಾರೆ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರು. ಇಂಥ ಅಯೋಗ್ಯ ಉತ್ತರ ಭಾರತೀಯವರಿಗೆ ಹೇಳೋದೊಂದೇ, ಈ ಗಾಂಚಲಿಗಳನ್ನ ಬಿಟ್ಟು, ದಬ್ಬಾಳಿಗಳನ್ನ ಬಿಟ್ಟು ಅನ್ನ ತಿನ್ನಕ್ ಬಂದಿದ್ದೀರಾ ಬಡ್ಡಿ ಮಕ್ಕಳ, ಅನ್ನ ತಿನ್ಕೊಂಡು ಯಾಚಿಕೆ ಮಾಡ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಟು ಕನ್ನಡಿಗರಿಗೆ ತಂಟೆಗೆ, ಕನ್ನಡದವ್ರ ತಂಟೆಗೆ, karnataka ತಂಟೆಗೆ ಬಂದ್ರೆ ಮೆಟ್ನಲ್ಲಿ ಹೊಡೆಯುವಂತ ಕೆಲಸವನ್ನ ಮಾಡುತ್ತೆ karnataka ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ. ಇವತ್ತು ಎಫ್ I R ಹಾಕ್ಸಿದೀವಲ್ಲ, ನಿಮ್ಗೆಲ್ಲ ಕಾನೂನು ಮುಖಾಂತರನೇ ನಾವು ಉತ್ತರ ಕೊಡೋದು, ಕಾನೂನು ಮುಖಾಂತರ ಉತ್ತರ ಕೊಡ್ತೀವಿ. ಕನ್ನಡಿಗರನ್ನ ನೀವು ಇಡೀ karnataka ನೇ, ಇಡೀ karnataka ಸ್ಟೇಟ್ ಎಂಟೈರ್ ಬಳಸಿದ ಬದನ. ನೀವು ರಾಗಿ ಮುದ್ದೆ ತಿಂತೀರಾ? ಹೌದಯ್ಯ, ನಾವು ರಾಗಿ ಮುದ್ದೆನೆ ತಿನ್ನೋದು ಬಡ್ಡಿ ಮಗನೇ. ನಿಮ್ಮಂತ ಚಪಾತಿ ಪರೋಟ ತಿನ್ಕೊಂಡ್ ಬದುಕಿರಲ್ಲ ಈ ಕನ್ನಡಿಗರು. ನಾವು ರಾಗಿ ಮುದ್ದೆ ತಿಂದು ಗಟ್ಟಿಯಾಗಿ ಬದುಕಿ ಬದುಕಿರೋರು ನಾವು. ಗಟ್ಟಿಯ ಜನರ ದಿಟ್ಟ ಸಂಘಟನೆ ನಮ್ಮ karnataka ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ. ನಿಮ್ ತರ ಚಪಾತಿ ಪರೋಟ ತಿನ್ಕೊಂಡ್ ಬದುಕ್ತಾರಲ್ಲ ನಾವು. ಇವತ್ತು ನಮ್ಮ ರಾಜ ರಾಗಿ ಮುದ್ದೆ ಬಗ್ಗೆ ಮಾತಾಡ್ತೀಯ ನೀನು? ಇವತ್ತೇನಾದ್ರೂ ನಾವು ಮೊದಲು ನೀನ್ ನಮ್ ಕೈಗೆ ಸಿಕ್ಕಿದಿದ್ರೆ ಫಸ್ಟ್ ನಾವೇನಂತ ತೋರ್ಸ್ಬಿಟ್ಟು ನಿಮ್ಮನ್ನ ಕರ್ಕೊಂಡ್ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಡುವಂತ ಕೆಲಸ ಮಾಡ್ತಿದ್ವಿ. ಇವತ್ತು ನಮ್ಗೆ ಇವತ್ತು ನ್ಯಾಯ, ಇವತ್ತು ನಮ್ಗೆ ಎಫ್ I R ಆಗಿದೆ. ಈ ಕೂಡಲೇ ನಾವು ಅವ್ರನ್ನ ಬಂಧಿಸ್ತೀವಿ ಅಂತ ನಮ್ಗೆ ಭರವಸೆನ ಕೊಟ್ಟಿದ್ದಾರೆ. ಇನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಂಧಿಸ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ. ನಾವು ಕಾನೂನು ರೀತಿ ನಮ್ಮ ನಾವು ಎಫ್ I R ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಉತ್ತರ ಭಾರತೀಯರಿಗೆ ನಾವು ಕೊಡೋದು ಇಷ್ಟೇ, karnataka ಕ್ಕೆ ಬಂದ್ಮೇಲೆ ಅಣ್ಣ ಅಪ್ಪ ಅಯ್ಯೋ ಅನ್ಕೊಂಡು ಜೀವನ ಮಾಡಿದ್ರೆ ಬಚಾವು. ದಬ್ಬಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು, ಕನ್ನಡಿಗರನ್ನ ಕೆಣಕ ಅಂತ ಕೆಲಸ ಮಾಡಿದ್ರೆ ನಿಮ್ಮನ್ನ ಬೆಂಗಳೂರಿಂದ ಗಡಿಪಾರು ಮಾಡೋಂತ ಕೆಲಸ ಮಾಡ್ತೀವಿ. ನೀವ್ ಹೇಳ್ತೀಯಲ್ಲ ಅವನಿಗೆ ಕೆಟ್ಟ ಕೆಟ್ಟದಲ್ಲಿ ಎಂತ ಪದನ ಬಳಸಿದಾರೆ ಅಂತ ಎಲ್ಲ ವಾಯ್ಸ್ ರೆಕಾರ್ಡ್ ಸಮೇತ ಇದೆ. ನಾವು ಯಾವತ್ತು ಮಾಧ್ಯಮದವ್ರಿಗೆಲ್ಲರಿಗೂ ನಾವು ಕೊಟ್ಟು ಈಗ ಆಲ್ರೆಡಿ ಪೊಲೀಸವ್ರಿಗೆ ಕೊಟ್ಟಿದೀವಿ, ಮಾಧ್ಯಮ ಸ್ನೇಹಿತರಿಗೂ ಕೊಡ್ತೀವಿ. ಬಟ್ ಮುಂದಿನ ದಿನಗಳಲ್ಲಿ ನಾವು ಹೇಳ್ತಾ ಇರೋದು ಇಷ್ಟೇನೆ, ನಿಮ್ಗೆ ಕೊನೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಜೀವನ ಮಾಡ್ಬೇಕಾ, ಬದುಕ್ಬೇಕಾ, ನೀವು ಯಾಚಕೆ ಮಾಡ್ಬೇಕಾ, ಜೀವನ ಜೀವ ಉಳಿಸ್ಕೋಬೇಕಾ ಕರ್ನಾಟಕದಲ್ಲಿ? ಫಸ್ಟ್ karnataka ಬಂದ್ಮೇಲೆ ಕನ್ನಡಿಗರೇ ಬೆಲೆ ಕೊಡಿ, kannada ಭಾಷೆಗೆ ಬೆಲೆ ಕೊಡಿ, kannada ಸಂಸ್ಕೃತಿ ಬೆಲೆ ಕೊಡಿ, kannada ನೆಲ ಜಲಕ್ಕೆ ಬೆಲೆ ಕೊಡಿ. ಅದ್ಬಿಟ್ಟು ಕನ್ನಡಿಗರಿಗೆ ಕನ್ನಡದಲ್ಲಿ ಅವ್ನು ಡೆಲಿವರಿ ಬಾಯ್, ಅವನು ಕೊರಿಯರ್ನ ತಲುಪ್ಸಕ್ಕೆ ಅಂತ ಬೆಳಿಗ್ಗೆ ಫೋನ್ ಮಾಡಿದ್ರೆ ಅವನು ಈ ತರ ದುರಾಂಕಾರದ ಲೌಡಕ್ಕೆ ಬಾಲು ಗಾಂಡು ಅಂತ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಉಪಯೋಗಿಸಿದ್ಯಲ್ಲ ನೀನು, ನಿನಗೆ ಕಾನೂನು ರೀತಿ ತಕ್ಕ ಪಾಠ ಕಲಿಸಿ ನಿನಗೆ ಜೈಲಿಗೆ ಹಾಕಿಲ್ಲ ಅಂತಂದ್ರೆ ನಾವು karnataka ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ನಿನ್ನನ್ನ ಜೈಲಿಗೆ ಕಳಿಸೋರ್ಗು ನಾವು ನಿದ್ದೆ ಮಾಡಲ್ಲ. ನಾವು ಪೊಲೀಸರಿಂದನೇ ಇರ್ತೀವಿ, ನಾವು ಅದನ್ನ ಮಾಹಿತಿ ತಗೋತೀವಿ, ಕ್ಷಣ ಕ್ಷಣದ ಮಾಹಿತಿನ. ನಿನ್ನನ್ನ ಜೈಲಿಗೆ ಕಳಿಸೋ ತನಕ ನಮ್ಮ karnataka ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ನಾವು ಮಲಗಲ್ಲ. ನಿನಗೆ ಮುಂದಿನ ದಿನಗಳಲ್ಲಿ ಇನ್ನ ಕಾನೂನು ರೀತಿಯಾದಂತಹ ಪಾಠವನ್ನ ಹೆಚ್ಚಿನದಾಗಿ ನಾವು ಕಲಿಸ್ತೀವಿ.
ಸರ್, ದಿನೇ ದಿನೇ ಹೊರ ರಾಜ್ಯದವರು ಕನ್ನಡಿಗರ ಮೇಲೆ ಹಲ್ಲೆಗಳು ಮಾಡುವಂಥದ್ದಾಗ್ಬೋದು, ಬ್ಯಾಂಕ್ಗಳಲ್ಲಿ ನೀವೇ ಸಾಕಷ್ಟುಗಳು ನೋಡ್ತಾ ಇದ್ದೀರಾ, ಹೋಟೆಲ್ಗಳಾಗಿರ್ಬೋದು, ಹೋಟೆಲ್ ಕೆಲಸ ಮಾಡ್ತಿರೋದು ಮಾಲೀಕರ ಮೇಲೆ ಹಲ್ಲೆ ಮಾಡುವಂಥದ್ದು ತುಂಬಾ ದೌರ್ಜನ್ಯ ನಡೀತಿದೆ. ಇದಕ್ಕೆ ಏನ್ ಹೇಳ್ತೀರಾ ಸರ್?
ಈಗ ನಮ್ಮಲ್ಲಿ ಕರ್ನಾಟಕದಲ್ಲಿ ಏನಾಗಿದೆ ಅಂತಂದ್ರೆ, ಇಂಥ ಒಬ್ಬೊಬ್ಬನಿಗೆ ಒದ್ದೊದ್ದು ಜೈಲಿಗೆ ಹಾಕಿದ್ರೆ ಕಾನೂನು ರೀತಿನಲ್ಲಿ ಇನ್ನು ಉಳಿದವ್ರಿಗೆಲ್ಲ ಬುದ್ಧಿ ಬುದ್ಧಿ ಬರುತ್ತೆ. ಇಂಥವ್ರಿಗೆ ಒಬ್ಬೊಬ್ಬನಿಗೆ ಒದ್ದೊದ್ದು ನಾವು ಕಾನೂನು ರೀತಿ ಜೈಲಿಗೆ ಹಾಕ್ಸುವಂತ ಕೆಲಸವನ್ನ ನಮ್ಮ ಸಂಘಟನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರಿಗೆ ಸಹಕಾರನ ಕೊಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಇವರಿಗೆ ಬುದ್ಧಿ ಕಲಿಸ್ತೀವಿ. ಇಂಥವ್ರಿಗೆ ಎಷ್ಟು ನಾವು ಒದ್ದು ಬುದ್ಧಿ ಕಲಿಸಿ ನಾವು ಕಾನೂನು ರೀತಿ ಜೈಲಿಗೆ ಹಾಕ್ತೀವೋ ಅಷ್ಟು ಮಾಧ್ಯಮದವರು ನಮ್ಗೆ ಸಹಕಾರ ನೀಡಿದ್ರೆ ನಾಳೆ ದಿನ ಬದುಕು ಅಂತಾರೆ ಇಲ್ಲಿ ಅನ್ಯ ಭಾಷೆಯವರು ಈಗ ನಾಡಿಗೆ ಬೆಲೆ ಕೊಡ್ತಾರೆ.
ಸರ್, ನಮ್ಮ ಕನ್ನಡಿಗರೇ ಹೊರ ರಾಜ್ಯದವ್ರಿಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ
ಸರ್, ಅವ್ರನ್ನ ನಾವು ಕನ್ನಡಿಗರಂತಾನೆ ಕರೆಯಲ್ಲ. ಕನ್ನಡಿಗರು ಹೊರ ರಾಜ್ಯರಿಗೆ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರು ಕನ್ನಡಿಗರೇ ಅಲ್ಲ, ಕನ್ನಡಿಗರೇ ಅಲ್ಲ. ಅವ್ರ ಬಗ್ಗೆ ನಾವು ಮಾತಾಡಕ್ಕೂ ಹೋಗಲ್ಲ.
ಸರ್. ಕೆಲವೊಂದ್ ಕಡೆ ನೀವೇ ನೋಡ್ಬೋದು, ಪೆಟ್ರೋಲ್ ಬಂಕ್ ಹೋಗಿ, ಯಾವುದೋ ಒಂದು ಹೋಟ್ಲುಗಳಿಗೆ ಹೋಗಿ, ಎಂತ ಫೈವ್ ಸ್ಟಾರ್ ಹೋಟ್ಲ್ಗೆ ಕನ್ನಡಿಗರು ಒಬ್ರು ಸಿಗೋದು ಕಡಿಮೆ. ತುಂಬ ಏನ್ ಎಂ ಡಿ ಆಗಿರ್ಬೋದು, ಕೆಲವರು ಹಲವಾರು ಜನಗಳನ್ನ ನೋಡಿದ್ದೀರಾ ನೀವು, ನಮ್ಮವರು ಸಿಗೋದೇ ಇಲ್ಲ ಸರ್.
ನೋಡಿ, ಇದರಲ್ಲಿ ನಮ್ಮ karnataka ರಾಜ್ಯ ಸರ್ಕಾರದ ವೈಫಲ್ಯನೂ ಇದೆ. ನಾವು ಈ ಕೆಲವು ದಿನಗಳ ಹಿಂದೆ ಎಲ್ಲ ನೋಡಿದ್ರೆ ಮಾಧ್ಯಮ ಸ್ನೇಹಿತರು ಅರವತ್ತು ಪರ್ಸೆಂಟ್ ಕನ್ನಡದವರಿಗೆ ಕಡ್ಡಾಯ ಅಂತ ಹೇಳ್ಬಿಟ್ಟು ಮೊನ್ನೆ ಸಿದ್ದರಾಮಯ್ಯನವ್ರು ಜಾರಿ ಮಾಡಿದ್ರು. ಅದಾದ್ಮೇಲೆ ಮತ್ತೆ ವಾಪಸ್ ತಗೊಂಡ್ರು. ಇವತ್ತೇನಾಗಿದೆ, ಕನ್ನಡಿಗರ ಪರಿಸ್ಥಿತಿ ಎಲ್ಲಿ ಬಂದು ನಿಂತಿದೆ ನೋಡಿ. ಈ ತರ ಎಫ್ ಐ ಆರ್ ಹಾಕಿ ನಾವು ಅವ್ರಿಗೆ ರಕ್ಷಣೆಯನ್ನ ಕೊಟ್ಟು ನಾವು ಕೇಸನ್ನ ಮಾಡೋದ್ರ ಮುಖಾಂತರ ನಾವಿವತ್ತು ಕನ್ನಡಿಗರನ್ನ ಕನ್ನಡಿಗರೇ ರಕ್ಷಣೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ನಮ್ಮ karnataka ರಕ್ಷಣಾ ವೇದಿಕೆ ಸಂಘಟನೆ ಇಪ್ಪತ್ನಾಲ್ಕು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾವು kannada ಸೇವೆಯಲ್ಲಿ ಇರ್ತೀವಿ. ನೊಂದರ ಪರವಾಗಿ, ನಮ್ಮ ಕನ್ನಡಿಗರ ಪರವಾಗಿ ನಾವು ಎನಿ ಟೈಮ್ ನಾವು ಕನ್ನಡಿಗರ ಜೊತೆ ನಿಂತ್ಕೊಳ್ತೀವಿ.
ಸರ್, ಈಗ ಸ್ವಿಗ್ಗಿ ಆಗ್ಬೋದು, ಝೊಮ್ಯಾಟೊ ಆಗ್ಬೋದು, ನೀವು ನೋಡ್ತೀರಾ ಕನ್ನಡಿಗರೇ ಇಲ್ಲ, ಪ್ರತಿಯೊಬ್ರು ಹಿಂದಿಯವರು. ಅವ್ರು ಎಲ್ ಒನ್ ವೇಲ್ ಆಗ್ಬೋದು, ಹೆಂಗ್ ಬೇಕಾಗೋದು, ಕಾನೂನ್ನೇ ಪಾಲನೆ ಮಾಡಲ್ಲ. ಅದಕ್ಕೇನ್ ಹೇಳ್ತೀರಾ ಸರ್?
ಕಾನೂನನ್ನ ಪಾಲನೆ ಮಾಡಿಲ್ಲ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ನಾವು ಆಲ್ರೆಡಿ ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದೇವೆ. ಇದಕ್ಕೆ ಅಧಿಕಾರಿಗಳು ಸೂಕ್ತ ಕ್ರಮ ತಗೋತಾರೆ ಅನ್ನೋ ಭರವಸೆ ನಮಗಿದೆ. ಅದನ್ನ ನಾವು ಅಧಿಕಾರಿಗಳ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಅವರು ಸೂಕ್ತ ಕ್ರಮ ತಗೊಂಡಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ವಿರುದ್ಧನೂ ಕೂಡ ನಮ್ಮ karnataka ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಉಗ್ರವಾದಂತ ಹೋರಾಟ ಮಾಡ್ತೀವಿ.
ಇವತ್ತು ಬೆಳಗ್ಗೆ ನಿಮ್ಗೆ ಏನಾಯ್ತು ಸರ್? ಏನ್ ಮಾಡ್ತಿದ್ರಿ?
ಈ ಕಡೆ ಈ ಕಡೆ.
ಏನ್ಕೋಸ್ಕರ ತೊಂದರೆ ಆಯ್ತು?
ನಾನು ಡೆಲಿವರಿ ಕೆಲಸ ಮಾಡೋದು. ನಾನು ಬೆಳಿಗ್ಗೆ ಫೋನ್ ಮಾಡಿಬಿಟ್ಟು ಅಡ್ರೆಸ್ ಕನ್ಫರ್ಮ್ ಮಾಡೋಕೆ ಅಷ್ಟೇ ಅವ್ರಿಗೆ ಫೋನ್ ಮಾಡಿದ್ದು. ಅದನ್ನು ಬಿಟ್ಬಿಟ್ಟು ಅವ್ರು ಅಪಚಾರ ಶಬ್ದದ ಮಾತಾಡಿ ಬೈದಿದ್ದು ಅಷ್ಟೇ.
ಅಲ್ಲ, ಕನ್ನಡಿಗರಿಗೆ ಬೈಯುವಂತದ್ದು ನೀವ್ ಏನಾದ್ರು ಅವ್ರಿಗೆ ಏನಾದ್ರು ಮಾತಾಡಿದ್ರ?
ನಾನು ಏನು ಏನು ಮಾತಾಡಿಲ್ಲ, ಫುಲ್ಲು ರೆಕಾರ್ಡ್ ಇದೆ. ಅವ್ರು ಇವ್ರಿಗೂ ಕೊಟ್ಟಿದ್ದೀನಿ, ಪೊಲೀಸವ್ರಿಗೂ ಕೊಟ್ಟಿದ್ದೀವಿ. ಅದೇನಿದೆ ಮುಂದೆ ಅವರು
ಅಲ್ಲ, ಏನಂತ ಹೇಳಿದ್ರು ಅವ್ರು ನಿಮ್ಗೆ ಫೋನ್ ಮಾಡಿ ಏಕಾಏಕಿ ಬೈದ್ರ?
ಅವರು ಗಂಡು ಹಾಂ ಏಕಾಏಕಿ ನೀವೇ ನೀವೇನು ಕೊರಿಯರ್ ತಂದ್ಕೊಡಲ್ಲ, ಏನಿಲ್ಲ, ಗಂಡು ನನ್ನ ಮಕ್ಕಳು ನೀವು ಕನ್ನಡದವರು, ಹತ್ತು ರೂಪಾಯಿ ತೊಗೊಳಕ್ಕೆ ಟೊಮೊಟೊ ತೊಗೊಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತೆಲ್ಲ ಹೇಳಿದ್ರು. ಇನ್ನು ಕೆಟ್ಟ ಮಾತೆಲ್ಲ ಹೇಳಿದ್ದಾರೆ, ಅದು ನಾನು ಕಳಿಸಿದ್ದೀನಿ. ಅದೆಲ್ಲ ಹೇಳಿದ್ರೆ ಹ್ಞೂ
ಎಫ್ ಐ ಆರ್ ಆಗಿದೆ ಅಲ್ಲ ಸರ್? ಮುಂದಿನ ದಿನಗಳು ಏನಾಗ್ಬೇಕು ಅಂತ ನಿಮ್ ಬೇಡಿಕೆ ಸರ್?
ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಿರಾ ಇವ್ರ ನಂಬರ್ ಸಿಕ್ಕಿ, ಮಹೇಶ್ ಅಣ್ಣವರು ನಂಬರ್ ಸಿಕ್ಕಿ ಅವ್ರು ತುಂಬ ಸಹಾಯ ಮಾಡಿದ್ದಾರೆ. ನನ್ನ ಕಡೆಯಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಈ ಥರ ಯಾರಿಗೂ ಅನ್ಯಾಯ ಆಗಬಾರ್ದು, ಅದಕ್ಕೊಂದು ಮುಂದೆ ನಿಂತು ತುಂಬ ಹೆಲ್ಪ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಅಣ್ಣ.
ಓಕೆ.